ಸಾಲ ಮಾಡಿ ಸರ್ಕಾರ ದಿವಾಳಿ ಹಂಚಿಗೆ ಬಂದಿದೆ, ಪಾಪರಾಗಿದೆ. ಆದರೆ ಜನಸ್ಪಂದನೆ ಇಲ್ಲದೆ ಇರತಕ್ಕಂಥ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು. ತೋಟ ನೆನಪಾದಾಗ ಚಿಕ್ಕಮಗಳೂರು ನೆನಪಾಗತ್ತೆ ಅವರಿಗೆ. ಜನರಿಗೆ ಸ್ಪಂದಿಸೋದಕ್ಕಿಂತ ಜಾಸ್ತಿ ತೋಟಕ್ಕೆ ಬಂದು ರೆಸ್ಟ್ ಮಾಡಿ ಹೋಗ್ತಾರೆ. ಅದು ಬಿಟ್ಟರೆ ಬಾವುಟ ಹಾರ್ಸೋಕ್ಕೆ ಬರೋದು. ಇನ್ನು ಜಲ್ ಜೀವನ್ ಮಿಷನ್ನು ಸಾವಿರಾರು ಕೋಟಿ ರೂಪಾಯಿ ಕೇಂದ್ರ ಮತ್ತು ರಾಜ್ಯದ ಅನುದಾನ ಕಳಪೆ ಆಗಿದೆ. ಬಾರ್ನವ್ರು ಮಾಮೂಲಿ ಕೊಡಬೇಕು, ಅಂಗನವಾಡಿ ಮಕ್ಕಳ ಆಹಾರ ಪೂರೈಕೆಯಲ್ಲೂ ಮಾಮೂಲಿ. ಒಂದು ರೀತಿಯಲ್ಲಿ ಹುಚ್ಚಿನ ಮದುವೆಯಲ್ಲಿ ಉಂಡನೆ ಜಾಣ ಅಂತ ಆಗಿದ್ದಾನೆ. ಈ ಲಂಚ ಕೊಟ್ಟವನಿಗೆ ಮಾತ್ರ ಆಯಕಟ್ಟಿನ ಜಾಗದ ಭಾಗ್ಯ ಈ ಸರ್ಕಾರದಲ್ಲಿ.
ಕೆಜೆ ಜಾರ್ಜ್ ವಿರುದ್ಧ ಹರಿಹಾಯ್ದ C. T. Ravi, ಸಾಲ ಮಾಡಿ ಸರ್ಕಾರ ಪಾಪರ್ ಆಗಿದ್ದು ದಿವಾಳಿ ಅಂಚಿಗೆ ಬಂದಿದೆ. ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ತೋಟ ನೆನಪಾದ್ರೆ ಮಾತ್ರ ಜಿಲ್ಲೆ ನೆನಪಾಗತ್ತೆ. ಜನರಿಗೆ ಸ್ಪಂದಿಸೋದಕ್ಕಿಂತ ತೋಟದಲ್ಲಿ ರೆಸ್ಟ್ ಮಾಡೋದೇ ಹೆಚ್ಚು. ಅದನ್ನ ಬಿಟ್ರೆ ಬಾವುಟ ಹಾರಿಸೋದಕ್ಕೆ ಮಾತ್ರ ಬರೋದು. ಪೊಲೀಸ್ ಠಾಣೆಗಳು ರಾಜಕೀಯ ಠಾಣೆಗಳಾಗಿ ಬದಲಾಗ್ತಾ ಇವೆ. ಬಾರ್ನವರು ಕೂಡ ಸರ್ಕಾರಕ್ಕೆ ಮಾಮೂಲಿ ಕೊಡ್ಬೇಕು. ಅಂಗನವಾಡಿ ಮಕ್ಕಳ ಆಹಾರ ಪೂರೈಕೆಯಲ್ಲೂ ಮಾಮೂಲಿ. ಜಲಜೀವನ್ ಮಿಷನ್ ಯೋಜನೆ ಕಳಪೆಯಾಗಿದೆ. ಗ್ರಾಮ ಪಂಚಾಯಿತಿ ಪಿಡಿಒ ಒಬ್ಬರ ಬಳಿ ಬಲವಂತವಾಗಿ ಎನ್ಒಸಿ ಪಡ್ಕೊಂಡಿದ್ದಾರೆ. ಈಗ ಲಂಚ ಕೊಟ್ಟವನಿಗೆ ಆಯಕಟ್ಟಿನ ಜಾಗದ ಸೌಭಾಗ್ಯ. ಇದು ಈ ಸರ್ಕಾರದ ಒಂದು ಸ್ಯಾಂಪಲ್. ನಿಮ್ಮ ಸಮಾವೇಶದಲ್ಲಿ ನಮ್ಮ ಪ್ರಶ್ನೆಗೆ ಉತ್ತರ ಕೊಡಿ ಅಂತ ಸವಾಲ್. ಧೈರ್ಯ ಇದ್ರೆ ಜನರಿಗೆ ಉತ್ತರ ಕೊಡಿ ಅಂತ ಸವಾಲ್ ಹಾಕಿದ C. T. Ravi. K J George ವಿರುದ್ಧ C. T. Ravi ಹರಿಹಾಯ್ದಿದ್ದಾರೆ. ಸಾಲ ಮಾಡಿ ಸರ್ಕಾರ ಪಾಪರ್ ಆಗಿದೆ, ದಿವಾಳಿ ಅಂಚಿಗೆ ಬಂದಿದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅವರ ತೋಟ ನೆನಪಾದ್ರೆ ಮಾತ್ರ ಚಿಕ್ಕಮಗಳೂರು ಜಿಲ್ಲೆ ನೆನಪಾಗತ್ತೆ. ಅವರು ಜನರಿಗೆ ಸ್ಪಂದಿಸೋದಕ್ಕಿಂತ ಹೆಚ್ಚಾಗಿ ಚಿಕ್ಕಮಗಳೂರಿನಲ್ಲಿರುವ ಅವರ ತೋಟದಲ್ಲಿ ರೆಸ್ಟ್ ಮಾಡೋದೇ ಹೆಚ್ಚು ಅಂತ ಲೇವಡಿ ಮಾಡಿದ್ದಾರೆ. ಅದನ್ನ ಬಿಟ್ರೆ ಬಾವುಟ ಹಾರಿಸೋದಕ್ ಮಾತ್ರ ಅವರು ಬರ್ತಾರೆ. ಪೊಲೀಸ್ ಠಾಣೆಗಳು ರಾಜಕೀಯ ಠಾಣೆಗಳಾಗಿ ಬದಲಾಗ್ತಾ ಇದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ ವಿಧಾನ ಪರಿಷತ್ ಸದಸ್ಯ C. T. Ravi. ಇನ್ನು ಬಾರ್ನವರು ಕೂಡ ಸರ್ಕಾರಕ್ಕೆ ಮಾಮೂಲಿ ಕೊಡಬೇಕು. ಅಂಗನವಾಡಿ ಮಕ್ಕಳ ಆಹಾರ ಪೂರೈಕೆಯಲ್ಲೂ ಕೂಡ ಮಾಮೂಲಿ ಅನ್ನೋ ಹಾಗಾಗಿದೆ. ಇನ್ನು ಕೇಂದ್ರ ಸರ್ಕಾರದ ಬಹು ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಜಲಜೀವನ್ ಮಿಷನ್ ಯೋಜನೆ ಕೂಡ ಕಳಪೆ ಆಗಿದೆ ಅಂತ ಆರೋಪವನ್ನ ಮಾಡಿದ್ದಾರೆ. ಗ್ರಾಮ ಪಂಚಾಯತ್ನ ಪಿಡಿಒ ಒಬ್ಬರ ಬಳಿ ಬಲವಂತವಾಗಿ ಎನ್ಒಸಿ ಪಡ್ಕೊಂಡಿದ್ದಾರೆ. ಇನ್ನು ಲಂಚ ಕೊಟ್ಟವನಿಗೆ ಆಯಕಟ್ಟಿನ ಜಾಗದ ಸೌಭಾಗ್ಯ ಸಿಗ್ತಾ ಇದೆ. ಅಂದ್ರೆ ಏನೇ ಕೆಲಸಕ್ಕೂ ಕೂಡ ಲಂಚ ಕೊಟ್ರೆ ಆ ಕೆಲಸ ನಡೆಯತ್ತೆ ಅನ್ನೋ ರೀತಿಯಲ್ಲಿ ಆರೋಪವನ್ನ ಮಾಡಿದ್ದಾರೆ. ಇದು ಜಸ್ಟ್ ಸರ್ಕಾರದ ಒಂದು ಸ್ಯಾಂಪಲ್. ನಿಮ್ಮ ಸಮಾವೇಶದಲ್ಲಿ ನಮ್ಮ ಪ್ರಶ್ನೆಗೆ ಉತ್ತರ ಕೊಡಿ ಅಂತ C. T. Ravi ಸವಾಲನ್ನ ಹಾಕಿದ್ದಾರೆ. ಧೈರ್ಯ ಇದ್ರೆ ನಿಮಗೆ ಉತ್ತರ ಕೊಡಿ ನಮ್ಮ ಸವಾಲಿಗೆ ಅಂತ C. T. Ravi ಆಗ್ರಹಿಸಿದ್ದಾರೆ.
ಇವ್ರ ಹತ್ರ ಗುತ್ತಿಗೆದಾರರ ಹಣ ಪಾವತಿಗೆ ದುಡ್ಡಿಲ್ಲ.
ರಸ್ತೆ ಗುಂಡಿ ಮುಚ್ಚೋದಕ್ಕೆ ದುಡ್ಡಿಲ್ಲ, ಸಾರಿಗೆ ನೌಕರರ ಸಂಬಳಕ್ಕೆ ದುಡ್ಡಿಲ್ಲ, ಆಂಬುಲೆನ್ಸ್ ಚಾಲಕರ ಸಂಬಳಕ್ಕೆ ದುಡ್ಡಿಲ್ಲ, ಹಾಲು ಉತ್ಪಾದಕರ ಬಾಕಿ ಪಾವತಿಗೆ ದುಡ್ಡಿಲ್ಲ, ಗ್ಯಾರಂಟಿ ತಿಂಗಳ ತಿಂಗಳ ಪಾವತಿಸೋದಕ್ಕೆ ದುಡ್ಡಿಲ್ಲ. ಸಾಲ ಮಾಡಿ ಸರ್ಕಾರ ದಿವಾಳಿ ಹಂಚಿಗೆ ಬಂದಿದೆ, ಪಾಪರಾಗಿದೆ. ಆದರೂ ಇವರು ದೊಡ್ಡ ದೊಡ್ಡ ಜಾಹೀರಾತು ನೀಡಿ ನಮ್ಮದು ಸಾಧನೆ ಅಂತ ಬಿಂಬಿಸ್ಕೊಳ್ಳೋದಕ್ಕೆ ಹೊರಟಿದ್ದಾರೆ. ಜಿಲ್ಲೆಗೆ ಬಂದರೆ ಅಭಿವೃದ್ಧಿ ಯೋಜನೆ ಏನು ಮಾಡಿದ್ದೀರಿ ಅಂತ ನಾನು ಈಗ ಕೇಳಲ್ಲ ಅವರಿಗೆ. 2 ವರ್ಷ ಇಷ್ಟು ಬೇಗ ಕೇಳಿರು ಅಂತ ಅಂದುಬಿಡ್ತಾರೆ. ಆದರೆ ಜನಸ್ಪಂದನೆ ಇಲ್ಲದೆ ಇರ್ತಕ್ಕಂಥ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರಿಗೆ ತೋಟಕ್ಕೆ ಬಂದಾಗ ಮಾತ್ರ ತೋಟ ನೆನಪಾದಾಗ ಚಿಕ್ಕಮಗಳೂರು ನೆನಪಾಗತ್ತೆ ಅವರಿಗೆ. ಯಾವಾಗ ಅವರು ತೋಟಕ್ಕೆ ಬರಬೇಕು ಅಂತ ಅನ್ನಿಸ್ತಾರೋ ಆಗ ಚಿಕ್ಕಮಗಳೂರಿಗೆ ಯಾವ್ದಾರು ಒಂದು ನಾಮಕಾವಸ್ಥೆ ಒಂದು ಮೀಟಿಂಗು, ವಿಸಿಟ್ಟು, ಒಂದು ಕಾರ್ಯಕ್ರಮ ಹಾಕ್ಕೊಂಡು ಜನರಿಗೆ ಸ್ಪಂದಿಸೋದಕ್ಕಿಂತ ಜಾಸ್ತಿ ತೋಟಕ್ಕೆ ಬಂದು ರೆಸ್ಟ್ ಮಾಡಿ ಹೋಗ್ತಾರೆ. ಅದು ಬಿಟ್ಟರೆ ಬಾವುಟ ಹಾರ್ಸೋಕ್ಕೆ ಬರೋದು ಅವರು. ಒಂದು ಆಗಸ್ಟ್ 15 ಬರಬೇಕು, ಇಲ್ಲ ನವಂಬರ್ 1ನೇ ತಾರೀಕು ಬರಬೇಕು, ಇಲ್ಲ ಜನವರಿ 26 ಬರಬೇಕು. ಇನ್ನು ಜಲ್ ಜೀವನ್ ಮಿಷನ್ನು ಸಾವಿರಾರು ಕೋಟಿ ರೂಪಾಯಿ ಕೇಂದ್ರ ಮತ್ತು ರಾಜ್ಯದ ಅನುದಾನ ಕಳಪೆ ಆಗಿದೆ. ಗ್ರಾಮ ಪಂಚಾಯಿತಿ PDOಗಳ ಕಡೆಯಿಂದ ಫೋರ್ಸಿಬಲ್ ಆಗಿ NOC ತಗೊಂಡಿದ್ದಾರೆ. ದೊಡ್ಡ ಪ್ರಮಾಣದ ಕಿಕ್ ಬ್ಯಾಕು ಪಡೆದು ಒತ್ತಡ ಹೇರಿ ಅವ್ರ ಮೇಲೆ ಅವರಿಂದ NOC ಕೊಡಿಸೋ ಕೆಲಸ ಮಾಡಿದ್ದಾರೆ. ಜಿಲ್ಲೆ ಎಲ್ಲ ಬಹುತೇಕ ಜಿಲ್ಲೆಗಳಲ್ಲಿ ಪೊಲೀಸ್ ಠಾಣೆ ರಾಜಕೀಯ ಕಾರಣಕ್ಕೆ ದುರ್ಬಳಕೆ ಆಗ್ತಾ ಇದೆ. ನಾವೆಲ್ಲ ವೈಯಕ್ತಿಕ ಜಗಳಗಳಿಗೆ ಪೊಲೀಸ್ ಠಾಣೆಗೆ ಫೋನ್ ಮಾಡುವಂಥ ಒಂದು ವ್ಯವಸ್ಥೆಯನ್ನೇ ಬದಲಿಸಿದ್ವಿ. ಮತ್ತು ಪೊಲೀಸ್ ಠಾಣೆ ರಾಜಕೀಯ ಕಾರಣಕ್ಕೆ ದುರ್ಬಳಕೆ ಆಗ್ತಾಯಿದೆ. ಬಾರ್ನವ್ರು ಮಾಮೂಲಿ ಕೊಡಬೇಕು, ಅಂಗನವಾಡಿ ಮಕ್ಕಳ ಆಹಾರ ಪೂರೈಕೆಯಲ್ಲೂ ಮಾಮೂಲಿ. ಒಂದು ರೀತಿಯಲ್ಲಿ ಹುಚ್ಚಿನ ಮದುವೆಯಲ್ಲಿ ಉಂಡನೆ ಜಾಣ ಅಂತ ಆಗಿದ್ದಾನೆ. ಈ ಲಂಚ ಇದ್ದರೆ ಮಂಚ ಅಂತ ಒಂದು ನಾಟಕ ಇತ್ತು, ಬಂದಿತ್ತು ಹಿಂದೆ. ಈ ಲಂಚ ಕೊಟ್ಟವನಿಗೆ ಮಾತ್ರ ಆಯಕಟ್ಟಿನ ಜಾಗದ ಭಾಗ್ಯ ಈ ಸರ್ಕಾರದಲ್ಲಿ. ನಿಮಗೆ ಧೈರ್ಯ ಇದ್ದರೆ ಸಾಲದ ಮೇಲೆ ಶ್ವೇತಪತ್ರ ಹೊರಡಿಸಿ, ಬೆಲೆ ಏರಿಕೆ ಕುರಿತಾಗಿ ಶ್ವೇತಪತ್ರ ಹೊರಡಿಸಿ, ಭ್ರಷ್ಟಾಚಾರದ ಹಗರಣಗಳ ಕುರಿತಾಗಿ ಶ್ವೇತಪತ್ರ ಹೊರಡಿಸಿ. ಧೈರ್ಯ ಇದ್ದರೆ ನಾನು ಉಲ್ಲೇಖ ಮಾಡಿದ ಅಂಶಗಳ ಬಗ್ಗೆ ನಿಮ್ಮ ಸಮಾವೇಶದಲ್ಲಿ ರಾಜ್ಯದ ಜನರಿಗೆ ಉತ್ತರ ಕೊಡಿ. ಯಾರ್ದೋ ದುಡ್ಡಲ್ಲಿ, ಜನರ ದುಡ್ಡಲ್ಲಿ, ಜನರ ತೆರಿಗೆ ಹಣದಲ್ಲಿ ಜಾತ್ರೆ ಮಾಡೋದು ದೊಡ್ಡ ಸಾಧನೆ ಅಲ್ಲ. ನಿಮ್ಮ 2 ವರ್ಷದ ಸಾಧನೆ ಜಾಹೀರಾತು ಕೊಡಿ. ನೀರಾವರಿನಲ್ಲಿ ಇಷ್ಟು ಹೆಕ್ಟೇರ್ ಜಮೀನಿಗೆ ನಾವು ನೀರು ಕೊಟ್ಟಿದ್ದೀವಿ, ಇಷ್ಟು ಕಿಲೋಮೀಟ್ರ್ ಹೊಸ ರಸ್ತೆ ಮಾಡಿದ್ದೀವಿ, ಇಷ್ಟು ಕೈಗಾರಿಕೆ ಸ್ಥಾಪನೆ ಮಾಡಿದ್ದೀವಿ, ಇಷ್ಟು ಜನರಿಗೆ ಉದ್ಯೋಗ ಕೊಟ್ಟಿದ್ದೀವಿ, ಇಷ್ಟು ಜನರ ಬದುಕನ್ನು ಬದಲಾಯಿಸಿದ್ದೀವಿ, ಇದು ಸಾಧನೆ ಆಗುತ್ತೆ. ಜನ ಕೊಡೋ ತೆರಿಗೆ ದುಡ್ಡನ್ನು ನಮ್ಮ ಫಾದರ್ ಮನೆದು ಅಂತ ಹಂಚೋದು ಅದು ಸಾಧನೆ ಅಲ್ಲ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು.
ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty Campus, Radha Farms, Sanur Village, Karkala Taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.